Christmas ಸಂಭ್ರಮ ಇಡೀ ಜಗತ್ತಿನಾದ್ಯಂತ ತುಂಬಿರುವ ಹೊತ್ತಿನಲ್ಲಿ ದೇಶದಲ್ಲಿ ಕೋಮು ಕ್ರಿಮಿಗಳ ಅಟ್ಟಹಾಸ ಮೇರೆ ಮೀರಿದೆ. ಇಲ್ಲಿಯವರೆಗೆ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿಕೊಂಡು ನಡೆಸುತ್ತಿದ್ದ ದಾಳಿ ಈ ಬಾರಿ ನೇರವಾಗಿ ಅಲ್ಪಸಂಖ್ಯಾತ ಕ್ರಿಶ್ಚಿಯನ್ ಸಮುದಾಯವನ್ನ ಗುರಿಯಾಗಿಸಿದೆ. ಕೇರಳ, ದೆಹಲಿ, ಛತ್ತೀಸ್ಗಢ, ಮಧ್ಯಪ್ರದೇಶ, ಒಡಿಶಾ, ಉತ್ತರ ಪ್ರದೇಶ ಸೇರಿದಂತೆ ಅನೇಕ ರಾಜ್ಯಗಳಲ್ಲಿ ಕ್ರಿಸ್ಮಸ್ ಸಂಭ್ರಮಾಚರಣೆಯಲ್ಲಿದ್ದ ಕ್ರೈಸ್ತ ಬಾಂಧವರ ಮೇಲೆ ಹಲ್ಲೆಗಳಾಗಿದೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆ, ದಾಂಧಲೆ ಮಾಡಲಾಗಿದೆ. ಕ್ಯಾರಲ್ ಮೆರವಣಿಗೆ ಹೊರಟಿದ್ದ ಮಕ್ಕಳ ಮೇಲೆ ಸಂಘ ಪರಿವಾರದ ಕಾರ್ಯಕರ್ತರು ಕೇರಳದಲ್ಲಿ ಹಲ್ಲೆ ನಡೆಸಿದ್ರೆ, ಇತ್ತ ದೆಹಲಿಯಲ್ಲಿ ಸಾಂತಾಕ್ಲಾಸ್ ಟೋಪಿ ಮಾರಾಟ ಮಾಡ್ತಿದ್ದವರ ಮೇಲೆ ಮತಾಂತರದ ಆರೋಪ ಹೊರಿಸಿ ಹಲ್ಲೆ ನಡೆಸಲಾಗಿದೆ. ಅತ್ತ ಒಡಿಶಾ, ಮಧ್ಯಪ್ರದೇಶದಲ್ಲೂ ಇದೇ ರೀತಿಯ ಘಟನೆಗಳು ವರದಿಯಾಗಿವೆ. ಮಧ್ಯಪ್ರದೇಶದಲ್ಲಿ ಬಿಜೆಪಿ ನಾಯಕಿ ಅಂಜು ಭಾರ್ಗವ್ ಅಂಧ ಮಹಿಳೆಗೆ ಮತಾಂತರದ ಆರೋಪ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿರುವ ವಿಡಿಯೋ ವೈರಲ್ ಆಗಿದೆ. ಈ ನಡುವೆ ಕೋಮು ಪ್ರಚೋದನೆಗೆ ಅತ್ಯಂತ ಹೆಸರುವಾಸಿಯಾಗಿರುವ ಉತ್ತರ ಪ್ರದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾರ್ಯಕ್ರಮದ ನೆಪದಲ್ಲಿ ಕ್ರಿಸ್ಮಸ್ ರಜೆಯನ್ನೇ ರದ್ದು ಮಾಡಲಾಗಿದೆ. ಒಂದ್ ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕ್ಯಾಥೆಡ್ರಲ್ ಚರ್ಚ್ಗೆ ಹೋಗಿ ದೇಶದ ಕ್ರೈಸ್ತ ಬಾಂಧವರಿಗೆ ಹಬ್ಬದ ಶುಭ ಕೋರಿ ಶಾಂತಿಯ ಸಂದೇಶವನ್ನ ರವಾನೆ ಮಾಡ್ತಾರೆ. ಆದರೆ ಅದೇ ಹೊತ್ತಿಗೆ ಅವರ ಬಾಂಧವರು ಅಂತಂದ್ರೆ ಬಿಜೆಪಿ ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು, ಮೋದಿ ಬೆಂಬಲಿಗರು ಅದೇ ಕ್ರೈಸ್ತ ಬಾಂಧವರ ಮೇಲೆ ವಿನಾಕಾರಣ ಹಲ್ಲೆ ನಡೆಸ್ತಾರೆ. ಆಷಾಢಭೂತಿತನ, ಡಬಲ್ ಸ್ಟ್ಯಾಂಡರ್ಡ್, ಇನ್ನೂ ಏನೆಲ್ಲ ಹೆಸರಿನಿಂದ ಇವರನ್ನ ಕರಿಬಹುದು ನಿಮ್ಗೆ ಬಿಟ್ಟಿತ್ತು. ಕ್ರೈಸ್ತರ ಮೇಲಿನ ಹಲ್ಲೆಗಳು ನಿರಂತರವಾಗಿ ಹೆಚ್ಚುತ್ತಲೇ ಇವೆ. ಯುನೈಟೆಡ್ ಕ್ರಿಶ್ಚಿಯನ್ ಫೋರಂ ಅಂದ್ರೆ UCF ಪ್ರಕಾರ 2025ರಲ್ಲಿ ನವೆಂಬರ್ ವೇಳೆಗೆ ಕ್ರೈಸ್ತರ ವಿರುದ್ಧ ದೇಶದಾದ್ಯಂತ 700ಕ್ಕೂ ಹೆಚ್ಚು ಹಿಂಸಾಚಾರದ ಘಟನೆಗಳು ವರದಿಯಾಗಿವೆ. ಇತ್ತೀಚಿನ ವರದಿಗಳು ವ್ಯವಸ್ಥಿತ ವೈಫಲ್ಯವನ್ನ ಎತ್ತಿ ತೋರಿಸ್ತಿವೆ. ಛತ್ತೀಸ್ಗಢದಲ್ಲಿ ಕ್ರೈಸ್ತ ಕುಟುಂಬಗಳಿಗೆ ಹಳ್ಳಿಯ ಸ್ಮಶಾನಗಳಲ್ಲಿ ಶವ ಸಂಸ್ಕಾರ ಮಾಡೋಕೆ ಅವಕಾಶವನ್ನ ನಿರಾಕರಿಸಲಾಗ್ತಿದೆ. 2025ರಲ್ಲಿ ಇಂತಹ 19 ಘಟನೆಗಳು ವರದಿಯಾಗಿದ್ದು, ಶವಗಳನ್ನ ಹೊರತೆಗೆಯುವಂತೆ ಗುಂಪುಗಳು ಒತ್ತಾಯಿಸಿದ ಘಟನೆಗಳು ನಡೆದಿವೆ. ಉತ್ತರ ಪ್ರದೇಶದಂತಹ ರಾಜ್ಯಗಳಲ್ಲಿ ಮತಾಂತರ ನಿಷೇಧ ಕಾಯ್ದೆಯಡಿ ಸಂತ್ರಸ್ತರ ಮೇಲೇನೆ 350ಕ್ಕೂ ಹೆಚ್ಚು ಎಫ್ಐಆರ್ಗಳನ್ನು ದಾಖಲಿಸಲಾಗಿದೆ. ಆದರೆ ಚರ್ಚ್ಗಳ ಮೇಲೆ ದಾಳಿ ಮಾಡಿದ ಗೂಂಡಾಗಳ ವಿರುದ್ಧ 50ಕ್ಕೂ ಕಡಿಮೆ ಪ್ರಕರಣಗಳು ದಾಖಲಾಗಿದೆ. ಪಕ್ಕದ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೀತಿರುವ ದಬ್ಬಾಳಿಕೆ, ಹಲ್ಲೆ ಮತ್ತು ಹತ್ಯೆಯನ್ನ ಖಂಡಿಸುವ ನಾವು ನಮ್ಮ ದೇಶದ ಅಲ್ಪಸಂಖ್ಯಾತರ ವಿರುದ್ಧ ಮತ್ತು ಅವರ ಜೊತೆ ನಾವು ನಡೆದುಕೊಳ್ತಿರುವ ರೀತಿಯ ಬಗ್ಗೆ ನಮಗೇ ನಾಚಿಕೆ ಆಗಬೇಕು. ಅಲ್ಲಿನ ಘಟನೆಗಳನ್ನ ಯಾವ ಮುಖ ಇಟ್ಕೊಂಡು ಖಂಡಿಸಬೇಕು? ಇಲ್ಲಿ ನಮ್ಮದೇ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ಈ ರೀತಿಯ ಹಿಂಸೆಯನ್ನ ನೀಡೋ ಹೊತ್ತಲ್ಲಿ ಅವರ ಹಬ್ಬವನ್ನ ಆಚರಣೆ ಮಾಡದ ರೀತಿಯಲ್ಲಿ ಅವರನ್ನ ನಿಂದಿಸುವ, ಅವರ ಮೇಲೆ ದೌರ್ಜನ್ಯ ಎಸಗುವಾಗ ಪಕ್ಕದ ದೇಶದಲ್ಲಿ ನಡೆದಿರುವ ಘಟನೆಗಳನ್ನ ಖಂಡಿಸೋಕೆ ನೈತಿಕತೆ ಬೇಡವಾ? ಅದು ಬಾಂಗ್ಲಾದೇಶವೇ ಇರಲಿ, ಪಾಕಿಸ್ತಾನವೇ ಇರಲಿ ಅಥವಾ ಭಾರತವೇ ಇರಲಿ, ಅಲ್ಲಿನ ಅಲ್ಪಸಂಖ್ಯಾತರ ಸುರಕ್ಷತೆ ಮತ್ತು ಭದ್ರತೆ ಸರ್ಕಾರದ ಜವಾಬ್ದಾರಿ. ಆ ಜವಾಬ್ದಾರಿಗಳನ್ನ ಸರ್ಕಾರ ಮರೆತಾಗ ಅಥವಾ ಮರೆತಂತೆ ನಟಿಸಿದಾಗ ಇಂತಹ ಅನಾಹುತಗಳು ಸಂಭವಿಸುತ್ತೆ. ಬಾಂಗ್ಲಾದೇಶದಲ್ಲಿ ಅಲ್ಲಿನ ಸರ್ಕಾರವೇ ಅಲ್ಪಸಂಖ್ಯಾತರ ಮೇಲಿನ ಹಲ್ಲೆಗೆ, ದೌರ್ಜನ್ಯಕ್ಕೆ, ಹತ್ಯೆಗೆ ಪರೋಕ್ಷವಾಗಿ ಸಹಕರಿಸ್ತಾ ಇದೆ. ಅದೇ ರೀತಿ ಭಾರತದಲ್ಲೂ ಕೂಡ ಇಲ್ಲಿನ ಅಲ್ಪಸಂಖ್ಯಾತ ಮುಸ್ಲಿಂ ಮತ್ತು ಕ್ರೈಸ್ತ ಸಮುದಾಯದ ಮೇಲಿನ ಹಲ್ಲೆ, ದೌರ್ಜನ್ಯ, ಹತ್ಯೆಗೆ ಪರೋಕ್ಷವಾಗಿ ಇಲ್ಲಿನ ಸರ್ಕಾರ ಸಹಮತವನ್ನು ವ್ಯಕ್ತಪಡಿಸಿದೆ. ಇದೇ ಕಾರಣಕ್ಕೆ ಹಿಂಸೆಗಳು ಹೆಚ್ಚಾಗ್ತಿದೆ. ಹಾಗೆ ನೋಡಿದ್ರೆ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರಾಗಿರೋ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ನರು ಪ್ರಪಂಚದಲ್ಲಿ ಬಹುಸಂಖ್ಯಾತರು. ಪ್ರಪಂಚದಲ್ಲಿ ಹಿಂದೂಗಳೇ ಅಲ್ಪಸಂಖ್ಯಾತರು. ಜಗವೇ ಒಂದು ಬೆರಳ ತುದಿಯಲ್ಲಿರುವ ಈ ಯುಗದಲ್ಲಿ ನಾವು ಕೂಪಮಂಡೂಕಗಳಂತೆ ವರ್ತಿಸಿದ್ರೆ ಹೇಗೆ? ಇಲ್ಲಿನ ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳು ಬೇರೆ ದೇಶಗಳಲ್ಲಿ ಅಲ್ಪಸಂಖ್ಯಾತರಾಗಿ ಬದುಕ್ತಿರುವ ನಮ್ಮವರ ಬದುಕಿನ ಮೇಲೆ ಪರಿಣಾಮವನ್ನ ಬೀರೋದಿಲ್ವಾ? ಇದು ನಮ್ಮ ಸರ್ಕಾರಕ್ಕೆ ಮತ್ತು ಹಿಂಸೆಗೆ ಕುಮ್ಮಕ್ಕು ನೀಡುವ ಮಂದಿಗೆ ತಿಳಿದಿಲ್ವಾ? ದೇಶದಲ್ಲಿ ಇಷ್ಟೆಲ್ಲ ನಡೆಯೋ ಹೊತ್ತಿಗೆ ಪ್ರಧಾನಿ ಮೋದಿ ಅವರು ಚರ್ಚಿಗೆ ಹೋಗುವ ಉದ್ದೇಶವಾದ್ರೂ ಏನು? ಆ ಕಡೆ ಮಗುವನ್ನು ಚಿವುಟಿ ಈ ಕಡೆ ತೊಟ್ಟಿಲನ್ನೂ ತೂಗೋ ಕಲೆ ನರೇಂದ್ರ ಮೋದಿ ಅವರಿಗೆ ಚೆನ್ನಾಗೇ ಸಿದ್ಧಿಸಿದೆ. ಇದೆಲ್ಲದರಿಂದ ಜಗತ್ತಿನ ಎದುರು ಭಾರತ ಇನ್ನೂ ಕುಬ್ಜವಾಗತ್ತೇ ವಿನಃ ಅದರ ಮಹತ್ವ ಹೆಚ್ಚೋದಿಲ್ಲ. ಗಾಂಧಿಯ ಭಾರತ ಅಹಿಂಸೆ ಆದರೆ ಮೋದಿಯ ಭಾರತ ಹಿಂಸೆ ಅನ್ನೋ ಮಟ್ಟಿಗೆ ಪರಿಸ್ಥಿತಿ ಬದಲಾಗಿದೆ. ಇದು ಒಳ್ಳೆ ಲಕ್ಷಣವಂತೂ ಅಲ್ಲ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.